Hi, welcome back to my YouTube channel. Friends ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಫುಲ್ಲು ಮಳೆ ಬರ್ತಾಯಿತ್ತು. ಸೊ ಬೆಳಗ್ಗೆಯಿಂದನೂ ಮಳೆ ಹುಯ್ತಾ ಇತ್ತು ಇವತ್ತು. ಸೊ ಅದಕ್ಕೆ ವೆದರ್ ತುಂಬ ಚೆನ್ನಾಗಿತ್ತು. ನೋಡ್ಬೋದು ಇಲ್ಲಿ ಎಷ್ಟು ಜೋರಾಗಿ ಮಳೆ ಬರ್ತಾಯಿದೆ ಅಂದರೆ, ಈ ಥರ ವೆದರ್ ಇದ್ದರೆ ಸುಮ್ಮನೆ ಆಸೆ ಹೊತ್ಕೊಂಡು ಮಲ್ಕೋಬೇಕನ್ಸುತ್ತೆ. ಹಾಗೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸುತ್ತೆ. ಈವ್ನಿಂಗಿಂದ ಶುರುವಾಗಿದ್ದು ಮಳೆ ಬೆಳಗ್ಗೆ ಆದರೂ ಬಿಟ್ಟಿಲ್ಲ. ಸೊ ಅಷ್ಟೊಂದು ಜೋರಾಗಿ ಬರ್ತಾಯಿತ್ತು. ಸೊ ಸ್ನ್ಯಾಕ್ಸ್ ಏನಾದರೂ ತಿನ್ನಬೇಕು ಅಂತ ಅನಿಸೋದು ಮಾಮೂಲಿ ಅಲ್ವಾ? ಮಳೆ ಬಂದರೆ ಸಾಕು, ಪಾನಿಪುರಿ ಬೇಕು, ಗೋಬಿ ಬೇಕು, ಹಾಗೆ ಬಜ್ಜಿ ಬೇಕು. ಸೊ ಈ ರೀತಿ ನಾನಾ ಥರದ ಸ್ನ್ಯಾಕ್ಸ್ ತಿನ್ಬೇಕು ತಿನ್ಬೇಕು ಅನಿಸ್ತಿರುತ್ತೆ. ನಮ್ಮ ಕಡೆ ಆಗಿದ್ದರೆ, ನಮ್ಮ ಗದಗಲ್ಲಿದ್ದಿದ್ರೆ ನಾವು ಚುಮ್ಮರಿ, ಮಿರ್ಚಿ ಇಂಥವೇ ಮಾಡ್ಕೊಳ್ಳೋದು. ಬಟ್ ಬೆಂಗಳೂರಲ್ಲಿರೋದ್ರಿಂದ ನಮ್ಮ ಮನೇಲಿ ಯಾರೂ ಚುಮ್ಮರಿ ಜಾಸ್ತಿ ತಿನ್ನಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ಬಜ್ಜಿನೋ ಅಥವಾ ಬೋಂಡನೋ ಏನಾದರೂ ಮಾಡ್ತೀನಿ. ಸೊ ಹಾಗೇ ಸಂಜೆ ಆಗಿತ್ತು, ದೀಪ ಎಲ್ಲ ಹಚ್ಚಿ ದೇವ್ರಿಗೆ ಹಾಗೆ ರೆಡಿಯಾದೆ. ಸ್ವಲ್ಪ ಹೂವಿತ್ತು, ಅದು ಸಹಿತ ಮುಡ್ಕೊಂಡು ರೆಡಿಯಾದೆ. ಆ ನಂತರ ನನ್ನ ಮಗನಿಗೆ ಫಿಸಿಯೋಥೆರಪಿ ಮಾಡಬೇಕಿತ್ತು. ಸೊ ಮಾಡ್ತಾಯಿದ್ದೀನಿ ಇಲ್ಲಿ. ಸೊ ಯಾವ ರೀತಿ ಮಾಡ್ತಾಯಿದ್ದೀನಿ ನೋಡಿ. ಜೀವನ ಅನ್ನೋದು ಒಂದು ಕ್ಷಣಿಕ ಅಂತ ಹೇಳ್ಬೋದು. ಎಂಥ ದೊಡ್ಡ ಗಂಡಾಂತರ ಬಂದರೂ ಸಹಿತ ಅದನ್ನು ತಪ್ಪಿಸ್ಕೊಳ್ಳಿಕ್ಕೆ ನಮ್ಮ ಕಡೆಯಿಂದ ಆಗಲ್ಲ. ಸೊ ಅದನ್ನು ದೇವರೇ ತಪ್ಪಿಸ್ಬೇಕು. ನಾವು ಏನೋ ಒಂದು ಅಂದ್ಕೊಂಡಿರ್ತೀವಿ ಜೀವನದಲ್ಲಿ, ಈ ರೀತಿ ಆಗಬೇಕು, ಆ ರೀತಿ ಆಗಬೇಕು ಅಂತ. ಸೊ ಅದು ನಾವು ಅಂದ್ಕೊಂಡಿರೋ ಥರ ಆದರೆ ಜಗತ್ತಲ್ಲಿ ಯಾವುದೇ ಒಂದು ದುರಂತ ನಡೆಯಲ್ಲ, ಒಂದು ಯುದ್ಧ ನಡೆಯಲ್ಲ, ಏನೂ ನಡೆಯಲ್ಲ. ಹಾಗಾಗಿ ನಾವು ಅಂದ್ಕೊಂಡದ್ದು ಯಾವಾಗಲೂ ಆಗಲ್ಲ. ಯಾಕೆ ಹೇಳಿ? ನಾವು ಅಂದ್ಕೊಳ್ಳೋದೇ ಒಂದು, ಅಲ್ಲಿ ಆಗೋದೇ ಒಂದು. ನಾವೇನಾದರೂ ಅಂದ್ಕೊಂಡಿರ್ತೀವಿ, ಈಗಾಗಬೇಕು, ಆಗಾಗಬೇಕು, ನಾಳೆ ಇದು ಮಾಡಬೇಕು, ನಾಳೆ ಅದು ಮಾಡಬೇಕು ಅಂತ. ಆದರೆ ದೇವರ ಆಟನೇ ಬೇರೆ ಆಗಿರುತ್ತೆ ಅಲ್ವಾ? ಹಾಗೆ ಒಂದು ದಿನ ನಮಗೂ ಕೂಡ ದೇವರು ನಮ್ಮ ಬಾಳಲ್ಲಿ ಆಟ ಆಡ್ಬಿಟ್ಟ. ಸೊ ಅದರಿಂದ ನಾನೀಗ ಡೈಲಿ ಅನುಭವಿಸ್ತಾ ಇದ್ದೀನಿ. ನನ್ನ ಮಗನಿಗೆ ಈ ರೀತಿ ಫಿಸಿಯೋಥೆರಪಿ ನಾನು ಡೈಲಿ ಮಾಡಬೇಕು. ಸೊ ತುಂಬಾ ಒಂದು ಕಣ್ಣಲ್ಲಿ ನೀರು ಬರುತ್ತೆ, ಯಾಕಪ್ಪ ದೇವರೇ ಈ ರೀತಿ ಒಂದು ಶಿಕ್ಷೆ ಕೊಟ್ಟಿದ್ದೀಯಾ ಅಂತ. ನಾವು ಮಾಡಿರೋ ತಪ್ಪೋ ಅಥವಾ ದೇವರೇ ಶಿಕ್ಷೆ ಕೊಟ್ಟನೋ ಅಥವಾ ನಾವು ಯಾಮಾರಿದ್ವಾ, ಏನಾಯಿತು ಅಂತಲೂ ಗೊತ್ತಾಗಲಿಲ್ಲ. ಒಂದು ಕ್ಷಣದಲ್ಲಿ ನಾವು ಯಾಮಾರಿಬಿಟ್ವಿ. ಸೊ ಸ್ವಲ್ಪ ಯೋಚನೆ ಮಾಡಿದರೆ ಈಗ ಆಗ್ತಾ ಇರಲಿಲ್ಲ ಅಂತ ನನ್ನ ಭಾವನೆ. ಸೊ ಯಾಕಂದರೆ, ಯಾಕೆ ಹೇಳ್ತೀನಿ ಈ ಮಾತು ಅಂದರೆ, ಯಾವುದೇ ಒಂದು ವಿಷಯ ಆಗಲಿ ಹತ್ತು ಸಾರಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಯಾಕಂದರೆ ಸಡನ್ನಾಗಿ ನಿರ್ಧಾರ ಮಾಡಬೇಡಿ. ನಿಮ್ಮ ಜೊತೆ ನಿಮ್ಮ ಫ್ಯಾಮಿಲಿ ಇರುತ್ತೆ, ನಿಮ್ಮ ಮಕ್ಕಳು ಇರ್ತಾರೆ, ಸೊ ಎಲ್ಲರೂ ಇರ್ತಾರೆ. ಗಂಡ ಆಗಲಿ, ಹೆಂಡತಿ ಆಗಲಿ, ಯಾರೇ ಆಗಲಿ, ಒಂದು ನಿರ್ಧಾರ ತೆಗೆದುಕೊಳ್ಬೇಕಾದ್ರೆ ನೀವು ಯೋಚನೆ ಮಾಡಿ, ಒಂದು ಸಾರಿ ಅಲ್ಲ ಹತ್ತು ಸಾರಿ ಯೋಚನೆ ಮಾಡಿ. ಯಾಕಂದರೆ ನಿಮ್ಮ ಫ್ಯಾಮಿಲಿ ನಿಮ್ಮನ್ನೇ ನಂಬ್ಕೊಂಡಿರುತ್ತೆ. ಸೊ ನಾನು ಯಾಕೆ ಇಷ್ಟೊಂದು ನೊಂದ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದರೆ, ಸೊ ಇದರ ಹಿಂದೆ ಒಂದು ದೊಡ್ಡ ಘಟನೆಯೇ ನಡೆದಿದೆ. ನಮ್ಮ ಲೈಫಲ್ಲಿ ಚೇಂಜ್ ಆಗಿರುವಂಥ ಒಂದು ದೊಡ್ಡ ಘಟನೆ, ನಮ್ಮ ಲೈಫೇ ಬಿದ್ದೋಗಿರುವಂಥ ಒಂದು ಘಟನೆ ಅಂತಲೇ ಹೇಳ್ಬೋದು. ಈ ಒಂದು ಘಟನೆಯಿಂದ ನಾವು ಯಾಕಪ್ಪ ಬದುಕಿದ್ವಿ ಅಂತ ಅನಿಸ್ಬಿಟ್ಟಿದೆ. ಅಷ್ಟೊಂದು ನಮಗೆ ತೊಂದರೆ. ಅಂದರೆ ಯಾಕಾದರೂ ನಮ್ಗೆ ಜೀವಂತವಾಗಿಟ್ಟಪ್ಪ ದೇವರೇ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಡೈಲಿ ನೋಡೋರಿಗೆ ಗೊತ್ತು ಅದರ ನೋವು ಏನಂತ. ಸೊ ಈ ರೀತಿ ಡೈಲಿ ಫಿಸಿಯೋಥೆರಪಿ ಮಾಡೋದ್ರಿಂದ ಒಬ್ಬ ತಾಯಿಯಾಗಿ ನನಗೆಷ್ಟು ನೋವಾಗುತ್ತೆ ಅನ್ನೋದು ನನಗೆ ಗೊತ್ತು. ಆದರೂ ಮಾಡ್ತೀನಿ. ಬೇರೆಯವರು ಹಾಗೆ ಹೇಳ್ತಾರೆ ಹೀಗೆ ಹೇಳ್ತಾರೆ, ಅದನ್ನೆಲ್ಲ ತಲೆ ಕೆಡಿಸ್ಕೋಬೇಡಿ. ಯಾವುದೇ ಕಾರಣಕ್ಕೂ ಬೇರೆಯವರ ಮೇಲೆ ಡಿಪೆಂಡ್ ಆಗಬೇಡಿ. ನಮ್ಮ ಕೆಲಸ ಆಯಿತು, ನಮ್ಮ ಮನೆ ಆಯಿತು, ನಮ್ಮ ಸಂಸಾರ, ನಮ್ಮ ಮಕ್ಕಳು, ನಮ್ಮ ತಂದೆ ತಾಯಿ, ನಮ್ಮ ಗಂಡ ಹೆಂಡತಿ ಮಕ್ಕಳು, ಈ ರೀತಿ ನಮ್ಮದು ಅಂದ್ಕೊಂಡು ಹೋದರೆ ಜೀವನ ಸುಖಕರವಾಗಿರುತ್ತೆ. ಹಾಗೆ ಯಾಕೆ ನಾನು ಈ ರೀತಿ ಫಿಸಿಯೋಥೆರಪಿ ಮಾಡ್ತಾಯಿದ್ದೀನಿ, ನಮ್ಮ ಬಾಳಲ್ಲಿ ಏನು ನಡೀತು ಅಂತ ಇನ್ನೊಂದು ದಿನ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಡೀಟೈಲಾಗಿ ಏನಾಯಿತು ನಮ್ಮ ಜೀವನದಲ್ಲಿ ಅಂತ. ಸಂಜೆ ರಾತ್ರಿ ಊಟಕ್ಕೆ ಏನು ಮಾಡೋದು ಅಂತ ನೋಡ್ತಿರ್ಬೇಕಾದ್ರೆ ರೈಸು ಸಾಂಬಾರು ಸಿಂಪಲ್ಲಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಅದ್ರ ಜೊತೆಗೆ ಸ್ವಲ್ಪ ಸ್ನ್ಯಾಕ್ಸ್, ಮಳೆ ಬೇರೆ ಬರ್ತಾ ಇತ್ತಲ್ವ, ಸ್ನ್ಯಾಕ್ಸ್ ಆಗಿ ನಾನು ಇಲ್ಲಿ ಬಜ್ಜಿ ಮಾಡ್ತಾಯಿದ್ದೀನಿ. ಈರುಳ್ಳಿ ಬಜ್ಜಿ ಅನ್ನೋದಕ್ಕಿಂತ ಈರುಳ್ಳಿ ಬೋಂಡ ಅಥವಾ ಈರುಳ್ಳಿ ಪಕೋಡ ಏನಾದರೂ ಅಂದ್ಕೊಳ್ಳಿ, ಕಾಂದ ಬಜ್ಜಿ ಆದರೂ ಅಂದ್ಕೊಳ್ಳಿ, ನಮ್ಮ ಕಡೆ ಕಾಂದ ಬಜ್ಜಿನೂ ಅಂತಾರೆ. ಸೊ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದಕ್ಕೇನು ಹಾಕಿಲ್ಲ, ಸಿಂಪಲ್ಲಾಗಿ ಈರುಳ್ಳಿ ಒಂದು ನಾಲ್ಕು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಒಂದೆರಡು ಮೂರು ಹಸಿರು ಮೆಣಸಿನ್ಕಾಯಿ, ಆ ನಂತರ ಸ್ವಲ್ಪ ಕೊತ್ತಂಬರಿ, ಕರಿಬೇವು ಸೊಪ್ಪು, ಸ್ವಲ್ಪ ಉಪ್ಪು, ಸ್ವಲ್ಪ ಅಡುಗೆ ಸೋಡಾ, ಇದಿಷ್ಟು ಹಾಕಿ ಆ ನಂತರ ಕಡಲೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಬಿಡಿ. ಆ ನಂತರ ಈ ರೀತಿ ಬೋಂಡ ಶೇಪಲ್ಲಾದರೂ ಬಿಡಿ, ಅಥವಾ ಕಾಂದ ಬಜ್ಜಿ ಶೇಪಲ್ಲಾದರೂ ಬಿಡಿ, ಅಥವಾ ಸಿಂಗಲ್ ಸಿಂಗಲ್ ಬಿಡ್ತಾರಲ್ವ ಆ ಥರ ಆದರೂ ಬಿಡಿ. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬಂದಿತ್ತು. ನಮ್ಮ ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂದರು. ನೀವು ಸಿಂಪಲ್ಲಾಗಿ ಅನ್ನ ಸಾಂಬಾರು ಏನಾದರೂ ಇರುತ್ತಲ್ವ, ಸೊ ಅದ್ರ ಜೊತೆ ನೀವು ತಿನ್ನಬೇಕಾದ್ರೆ ಸಖತ್ತಾಗಿರುತ್ತೆ. ನಾನು ಕೂಡ ಇಲ್ಲಿ ಟೇಸ್ಟ್ ನೋಡೋಣ ಅಂತ ಟೇಸ್ಟ್ ನೋಡಿದೆ, ತುಂಬಾ ಚೆನ್ನಾಗಿ ಬಂದಿತ್ತು, ಕ್ರಿಸ್ಪಿಯಾಗಿ ಬಂದಿತ್ತು. ಮೆತ್ತಗೆ ಬಂದರೆ ಬೋಂಡ ಇಷ್ಟ ಆಗಲ್ಲ ಒಬ್ಬೊಬ್ಬರಿಗೆ, ಒಬ್ಬೊಬ್ಬರಿಗೆ ಮೆತ್ತಗೆ ಬೇಕು. ಸೊ ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು, ಯಾವ ರುಚಿ ನಿಮ್ಮದು ರುಚಿ ತಕ್ಕಂಗೆ ನೀವು ಮಾಡ್ಕೊಳ್ಳಿ. ಹಾಗೆ ನಮಗೆ ಇಲ್ಲಿ ಕ್ರಿಸ್ಪಿ ಬೇಕಿತ್ತು, ಅದೇ ಥರ ಮಾಡಿದೆ. ಸೊ ಅದಾದಮೇಲೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಸೊ ಬೆಳಗ್ಗೆ ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಡು ಸ್ವಲ್ಪ ಕೂದಲೆಲ್ಲ ಹರಡೋಗಿತ್ತು. ಸೊ ಅದಕ್ಕೆ ತಲೆ ಬಾಚ್ಕೊಂಡು ನೀಟಾಗಿ ಮಾಡ್ಕೊಳ್ತಾ ಇದ್ದೆ, ತಲೆ ಕಟ್ಕೊತಾ ಇದ್ದೆ ಕೂದಲು. ನನ್ನ ಮಗ ತಲೆ ತಿಂತಾ ಇದ್ದ, ವೀಡಿಯೋ <laughs> ಮಾಡೋಕ್ಕೆ ಕೊಡಲ್ಲ. ಇಬ್ಬರು ಇದ್ದರೆ ಮನೇಲಿ, ಅವ್ರು ಇಲ್ಲದೇ ಇರೋ ಟೈಮಲ್ಲಿ ಅಥವಾ ಅವ್ರು ಮಲಗಿರೋ ಟೈಮಲ್ಲಿ ಏನಾದರೂ ಸಾಹಸ ಮಾಡಿ ವೀಡಿಯೋ ಮಾಡ್ತಾ ಇರ್ತೀನಿ. ಅದೇ ಟೈಮಲ್ಲಿ ಯಾವುದೋ ಒಂದು <laughs> ಇದು ನೆಪದಲ್ಲಿ ಬಂದು ನನ್ನ ಡಿಸ್ಟರ್ಬ್ ಮಾಡ್ತಾನೇ ಇರ್ತಾರೆ ಇಬ್ಬರು. ನೋಡಿ, ಇಲ್ಲಿ ನನ್ನ ಚಿಕ್ಕ ಮಗ ಎಷ್ಟು ತರಲೆ ಮಾಡ್ತಾಯಿದ್ದಾನೆ. ಸೊ ಹಾಗೆ ತಲೆ ಎಲ್ಲ ಕೂದಲು ಬಾಚ್ಕೊಂಡು ಅಡುಗೆ ಮನೆಯಲ್ಲ ರಾತ್ರಿ ಎಲ್ಲ ಪಾತ್ರೆ ತೊಳ್ಕೊಂಡು ಇಟ್ಕೊಂಡಿದ್ದೆ. ಎಲ್ಲ ಪಾತ್ರೆ ಜೋಡಿಸ್ಕೊಂಬಿಡೋಣ ಅಂತ ಮೊದಲು ಪಾತ್ರೆ ಜೋಡಿಸ್ಕೊಳ್ತಾ ಇದ್ದೀನಿ. ಮೊದಲು ಅಡುಗೆ ಮನೆ ಕ್ಲೀನ್ ಆದರೆ ಹೆಣ್ಮಕ್ಳಿಗೆ ಅದೇ ಒಂದು ದೊಡ್ಡ ಒಂದು ಕೆಲಸ ಅನ್ಬೋದು. ಫಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಕ್ಲೀನ್ ಮಾಡಿಕೊಂಡು ಆನಂತರ ಎಲ್ಲ ಪಾತ್ರೆ ಎಲ್ಲ ಎತ್ತಿಟ್ಟು ಮುಂದಿನ ಕೆಲಸ ಶುರು ಮಾಡ್ತೀನಿ. ಯಾಕಂದರೆ ಅಡುಗೆ ಬೇಗ ಆಗಬೇಕಲ್ವ. ಸೊ ನನ್ನ ತಮ್ಮನೂ ಕೆಲ್ಸಕ್ಕೆ ಹೋಗಬೇಕು, ಸೊ ನನ್ನ ಮಗನೂ ಸ್ಕೂಲ್ಗೆ ಹೋಗಬೇಕು, ಅವರಿಬ್ಬರಿಗೂ ನಾಷ್ಟ ಆಗಬೇಕು, ಆನಂತರ ನನ್ನ ಮಗನಿಗೆ ಬಾಕ್ಸ್ ಆಗಬೇಕು. ಇದೆಷ್ಟು ಅವನಿಗೆ ಸೆವೆನ್ ತರ್ಟಿ ಒಳಗಡೆ ನನ್ನ ತಮ್ಮನಿಗೆ ನಾಷ್ಟ, ಏಯ್ಟ್ ತರ್ಟಿ ಒಳಗಡೆ ನನ್ನ ಮಗನಿಗೆ ನಾಷ್ಟ ಪ್ಲಸ್ ಬಾಕ್ಸ್ ಹಾಕಬೇಕು. ಸೊ ಇಬ್ರಿಗೂ ಆಗುವಷ್ಟರಲ್ಲಿ ನಾನು ಮಾಡಬೇಕಷ್ಟರಲ್ಲಿ ಅದಕ್ಕೆ ಎಲ್ಲ ಪಾತ್ರೆ ಹೊಂದಿಸ್ಕೊತಾ ಇದ್ದೀನಿ. ಹೆಣ್ಮಕ್ಳ ಜೀವನ ಅಂದ್ರೇ ಇಷ್ಟೇ ಅಲ್ವಾ? ನೀವು ಎಷ್ಟೇ ಓದಿ ಡಿಗ್ರಿ ತಗೊಳ್ಳಿ, ಏನೇ ತಗೊಳ್ಳಿ, ಮನೇಲಿ ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು ಮಾತ್ರ ತಪ್ಪಲ್ಲ. ಅದು ಬ್ರಹ್ಮ ಬರೆದಿರೋ ಲಿಖಿತ ಅನಿಸುತ್ತೆ, ಅದು ಹೆಣ್ಮಕ್ಳಿಗೆ ಬಂದಿರೋದು. ಸೊ ಅದನ್ನು ನಾವು ಯಾವುದೇ ಕೆಲಸ ಮಾಡಲಿ ಇಷ್ಟಪಟ್ಟು ಮಾಡೋದ್ರಿಂದ ನಮಗದು ಭಾರ ಅನಿಸಲ್ಲ. ಆನಂತರ ಅದು ನಮಗೆ ಏನದು ವಜ್ಜೆ ಅನಿಸಲ್ಲ. ಯಾವುದೇ ಒಂದು ಸುಖವಾಗಿ ನಮಗೆ ಮನಸ್ಸಿಗೆ ಇಷ್ಟವಾಗೋ ಥರ, ಮನಸ್ಸಿಗೆ ಸ್ಫೂರ್ತಿ ಕೊಡೋ ಥರ ಮಾಡಿದ್ರೆ ಅದು ಒಂಥರ ಪ್ರೊಫೆಷನ್ ಆಗಿ ನಾವು ನೋಡಿಕೊಂಡು ಬಾಳೋದ್ರಿಂದ ನಮ್ಮ ಜೀವನವೂ ಚೆನ್ನಾಗಿರುತ್ತೆ, ನಮ್ಮ ಸುತ್ತಮುತ್ತ ಇರೋರು ಕೂಡ ಸಂತೋಷವಾಗಿರ್ತಾರೆ. ಡೈಲಿ ರೋಟೀನ್ ಇದೆ ನಮ್ಮದು, ಈ ಥರ ಬೇಜಾರು ಮಾಡ್ಕೊಳ್ಬೇಡಿ ಯಾವುದೇ ಕಾರಣಕ್ಕೂ. ಯಾಕಂದರೆ ಹೆಣ್ಮಕ್ಳಾದಮೇಲೆ ನಾವು ಮಾಡಲೇಬೇಕು ಕೆಲಸ. ಸೊ ನಾನು ಅದೇ ರೀತಿ ಬೆಳಗ್ಗೆಗೆ ಇಡ್ಲಿ ಮಾಡೋಣ ಅಂತ ನೆನೆಸಿಟ್ಟಿದ್ದೆ. ಇಲ್ಲಿ ನಾನು ಉದ್ದಿನಬೇಳೆ ಮತ್ತು ಅವಲಕ್ಕಿಯನ್ನು ಮಾ ನೆನೆಸಿಟ್ಟಿದ್ದೆ. ಸೊ ಇದು ರಾತ್ರಿದು ವಿಡಿಯೋ. ಸೊ ರಾತ್ರಿ ನಾನಿಲ್ಲಿ ನೆನೆಸಿಟ್ಟಿರುವಂಥ ಉದ್ದಿನಬೇಳೆ ಮತ್ತು ಅವಲಕ್ಕಿಯನ್ನು ರುಬ್ಬಿದೆ. ನಂತರ ನಾವು ಇಡ್ಲಿ ಇದರಲ್ಲೇ ಮಾಡಲ್ಲ, ಅಕ್ಕಿಲೇ ಮಾಡಲ್ಲ, ನಮ್ಮ ಮನೇಲಿ ಯಾರೂ ತಿನ್ನಲ್ಲ. ಸೊ ಅದಕ್ಕೆ ನಾವು ರವೆದಲ್ಲೇ ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ಇದು ಇಷ್ಟ ಆಗಲ್ಲ. ಅವರಿಗೆ ಇಲ್ಲಿ ಸಿಗುತ್ತಲ್ವ ತಟ್ಟೆ ಇಡ್ಲಿ, ಆಮೇಲೆ ಅನ್ನದಲ್ಲೇ ಮಾಡಿರ್ತಾರಲ್ವ ಇಡ್ಲಿ, ಸೊ ಅದೇ ಇಷ್ಟ ಅವ್ರಿಗೆ. ಆದರೆ ನಮಗೆ, ನನ್ನ ತಮ್ಮಂದ್ರಿಗೆ, ನನ್ನ ಮಕ್ಳಿಗೂ ಸಹಿತ ಇದು ತಟ್ಟೆ ಇಡ್ಲಿ ಅವೆಲ್ಲ ಇಷ್ಟ ಆಗಲ್ಲ. ಅದು ರೈಸ್ ತಿನ್ನೋ ಥರ ಫೀಲ್ ಆಗುತ್ತೆ ನಮಗೆ. ಸೊ ಅದಕ್ಕೆ ನಾನೇನು ಮಾಡ್ತೀನಿ, ರವೆ ಪ್ಯಾಕೆಟ್ ತರಿಸಿ ಇಡ್ಲಿ ಪ್ಯಾಕೆಟು, ಸೊ ಅದೇ ರವೆದ್ಲಿಂತ ನಾನು ಇಡ್ಲಿನ ಮಾಡ್ಕೊತೀನಿ. ಸೊ ಇವಾಗ ಕಲಸಿಡೋಣ ಅಂತ ಕಲಸಿಡ್ತಾ ಇದ್ದೀನಿ. ಮೊದಲಿಗೆ ಒಂದು ಅರ್ಧ ಪ್ಯಾಕೆಟಷ್ಟು ಹಾಕ್ಕೊಂಡಿದ್ದೀನಿ. ಇದು ನಮ್ಗೆ ಎರಡು ದಿನ ಆಗುತ್ತೆ ಅರ್ಧ ಪ್ಯಾಕೆಟ್ ಹಾಕಿದ್ರೇ. ಸೊ ಇದನ್ನ ಹಾಕಿ ಇದೆಲ್ಲ ಚೆನ್ನಾಗಿ ನೀಟಾಗಿ ನೋಡಿಕೊಂಡು ಆನಂತರ ಒಂದು ಸ್ವಲ್ಪ ಒಂದೆರಡು ಮೂರು ಸಾರಿ ಇದನ್ನು ವಾಶ್ ಮಾಡಬೇಕು ನೀಟಾಗಿ ಕೈಯಾಡಿಸಿ. ನೋಡ್ತಿರ್ಬೋದು ಇಲ್ಲಿ ಸ್ವಲ್ಪ ಅದು ರವೆದಲ್ಲಿರುವಂಥ ಗಲೀಜಾಗಿರ್ಬೋದು ಏನಾದರೂ ಇದ್ದರೆ ಹೊರಟೋಗ್ಬಿಡುತ್ತೆ. ಅದಕ್ಕೆ ಎರಡು ಮೂರು ಸಾರಿ ನೀವು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ನಾನಿಲ್ಲಿ ರುಬ್ಕೊಂಡಿರುವಂಥ ಅವಲಕ್ಕಿ ಮತ್ತು ಉದ್ದಿನಬೇಳೆಯನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಯಾವುದೇ ಗಂಟಿರಬಾರ್ದು, ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಸ್ಪೂನಲ್ಲಾದರೆ ಸ್ಪೂನಲ್ಲಿ ಮಾಡ್ಕೊಳ್ಳಿ, ಅಥವಾ ನಾವು ಕೈಯಿಂದನೇ ಮಾಡ್ಕೋತೀವಿ ಅಂದರೆ ನೀವು ಕೈಯಿಂದನೂ ಮಾಡ್ಕೊಳ್ಬೋದು. ಸೊ ನಾನಿಲ್ಲಿ ಮಿಕ್ಸ್ ಮಾಡಿದ್ದೀನಿ ನೋಡಿ. ಈ ರೀತಿ ಗಟ್ಟಿಗೆ ಇರಲಿ ಸ್ವಲ್ಪ. ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅಡುಗೆ ಸೋಡಾ ಹಾಕಿ ನೀವು ಬೆಳಗ್ಗಿನವರೆಗೂ, ಅಂದರೆ ಬೆಳಗ್ಗೆವರೆಗೂ ನೀವು ಮುಚ್ಚಿಟ್ಟರೆ ಅದು ಉಬ್ಬುತ್ತೆ. ಆವಾಗ ನಿಮಗೆ ಇಡ್ಲಿ ಚೆನ್ನಾಗಿ ಬರುತ್ತೆ. ಸೊ ನಾವು ಬೆಳಗ್ಗೆನೇ ರಾತ್ರಿಯೇ ಒಂದು ಉಪ್ಪು ಮತ್ತು ಏನಿದ್ದು ಅಡುಗೆ ಸೋಡಾ ಹಾಕಿಡೋದ್ರಿಂದ ಬೆಳಗ್ಗೆಗೆ ಉಬ್ಬಿ ಬರುತ್ತೆ. ಆನಂತರ ನಾನು ಅದಕ್ಕೆ ಕಾಂಬಿನೇಷನ್ ಆಗಿ ಉದ್ದಿನಬೇಳೆ ವಡ ಸಹಿತ ಮಾಡ್ತಾಯಿದ್ದೆ, ಅದಕ್ಕೂ ನೆನೆಸಿಟ್ಟಿದ್ದೆ. ಇಲ್ಲಿ ಸ್ವಲ್ಪ ಉದ್ದಿನಬೇಳೆ ನೆನೆಸಿರುವಂಥದ್ದು, ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರೋಣ. ಸೊ ಇವಾಗ ಗ್ರೈಂಡ್ ಮಾಡಿದೆ. ಸೊ ಇದಾದಮೇಲೆ ಇದಕ್ಕೆ ನಾನು ತೆಂಗಿನಕಾಯಿ ಪೀಸ್ಗಳನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಇದು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಆನಂತರ ಸ್ವಲ್ಪ ಅದಕ್ಕೆ ಅಡುಗೆ ಸೋಡಾನ ಹಾಕಿ ವಡ ಬಿಡಿ. ಸೊ ಇಲ್ಲಿ ನಾನು ಇಡ್ಲಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೇಗನೆ ಹಾಕ್ಕೊಂಡ್ರೆ ಬಿಸಿ ಬಿಸಿಯಾಗಿ ತಿಂದರೆ ಚೆನ್ನಾಗಿರುತ್ತೆ ಅಂತ.
ಸೊ ಇಡ್ಲಿ ಅಂದರೆ ನಂಗೆ ನೆನಪಾಗೋದೊಂದೇ, ಮೊದಲೆಲ್ಲ ನಾನು ಇಡ್ಲಿ ಮಾಡ್ತಾಯಿದ್ದೆ. ಎಷ್ಟೇ ಟ್ರೈ ಮಾಡಿದ್ರೂ ನಾನು ಬರೀ ಗಟ್ಟಿ ಆಗೋದು ನಂದು ಇಡ್ಲಿ. ಯಾಕಪ್ಪ ಏನಕ್ಕೆ ಹಿಂಗಾಗುತ್ತೆ ಅಂತ ನಾನು ಇಡ್ಲಿ ಹಾಕೋದೇ ಬಿಟ್ಬಿಟ್ಟೆ, ಸುಮ್ಮನೆ ಹೋಟೆಲ್ ತರಿಸಿ ತಿನ್ನೋದು ವಾಸಿ ಅಂತ. ಒಂದಿನ ನಮ್ಮ ಆಂಟಿ ಊರಿಗೆ ಹೋಗಿದ್ದೆ, ಅಂದರೆ ನಮ್ಮ ಮಮ್ಮಿ ತಂಗಿ ಮೂರನೇವರು ರಾಯದುರ್ಗದಲ್ಲಿದ್ದಾರೆ. ಸೊ ಅವ್ರು ನಾವು ಹೋದಾಗ ಇಡ್ಲಿ ಮಾಡಿದರು, ತುಂಬಾ ಸಾಫ್ಟಾಗಿತ್ತು. ನಮ್ಮ ಮನೇಲಿ ನಮ್ಮಮ್ಮ ನಮ್ಮವ್ವ ಎಲ್ಲ ಮಾಡ್ತಾರೆ, ಆದರೆ ನಾನು ಒಂದಿನನೂ ಕೇಳಿಲ್ಲ ಅವ್ರಿಗೆ ಹಿಂಗೆ ಯಾಕಾಗಿತ್ತು ಹಿಂಗಾಗುತ್ತೆ ಅಂತ. ನಾನು ಅವಾಗ ಟ್ರೈ ಎಲ್ಲ ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ಒಂದು ಸಾರಿ ನಮ್ಮ ಆಂಟಿ ಊರಿಗೆ ಹೋದಾಗ ಕೇಳಿದೆ, ನಾನು ಎಷ್ಟು ಸರಿ ಟ್ರೈ ಮಾಡಿದ್ರು ನಂಗೆ ಬರೋದೇ ಇಲ್ವಲ್ಲ, ಯಾಕೆ ಬರೀ ಗಟ್ಟಿ ಆಗ್ತವೆ ಅಂದೆ. ಅವಾಗ ಏನೇನು ಹಾಕ್ತಿ ಅಂದರು, ನಾನು ಹಿಂಗೆ ಉದ್ದಿನಬೇಳೆ ರವೆ ಹಾಕಿ ಕಲಸಿಟ್ಬಿಡ್ತೀನಿ ಅಂದೆ. ಅವಾಗ ಗೊತ್ತಾಯ್ತು ನನಗೆ. ಅವ್ರು ಹೇಳಿದ್ರು ಒಂದು ಸ್ವಲ್ಪ ಅವಲಕ್ಕಿ ಅಥವಾ ಇನ್ನೇನಾದರೂ ಚುರುಮುರಿ ಇದ್ದರೆ ಹಾಕಿ ಇಡು ನೀನು, ಅವಾಗ ನೋಡಿ ಎಷ್ಟು ಚೆನ್ನಾಗಿ ಬರ್ತವೆ ಅಂತೇಳಿ ಅಂದರು. ಅವಾಗ ಗೊತ್ತಾಯ್ತು ನನಗೆ ಅವಲಕ್ಕಿ ಹಾಕಬೇಕು ಇಡ್ಲಿಗೆ, ಚೆನ್ನಾಗಿ ಸ್ಮೂತಾಗಿ ಬರ್ತವೆ ಅಂತ. ಅವ್ರು ಹೇಳಿದ್ರಿಂದ ಅವಾಗಿಂದ ಶುರು ಮಾಡಿದೆ, ಸಖತ್ತಾಗಿ ಬರ್ತಾಯಿದ್ದಾವೆ ಅವಾಗಿಂದ. ನೋಡ್ಬೋದು ಇಲ್ಲಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ, ಚೆನ್ನಾಗಿ ಬರ್ತವೆ ಇಡ್ಲಿ. ಇವಾಗ ಮಾತ್ರ ಚೆನ್ನಾಗಿ ಮಾಡೋದು ಕಲ್ತಿದ್ದೀನಿ. ಸೊ ಅದಾದಮೇಲೆ ಒಂದು ಫಂಕ್ಷನ್ ಇತ್ತು ಇಲ್ಲೇ ನಮ್ಮ ಮನೆ ಪಕ್ಕದಲ್ಲಿರೋರ್ದು, ಅವ್ರದ್ದು ಮನೆ ಗೃಹ ಪ್ರವೇಶ ಇತ್ತು. ಸೊ ಹೋಗಬೇಕಾಗಿತ್ತು. ಸೊ ಅದಕ್ಕೂ ಕೂಡ ರೆಡಿ ಆಗ್ತಾಯಿದ್ದೆ. ನಮ್ಮ ಮನೆಯವ್ರು ಬರ್ತೀನಿ ಮಧ್ಯಾಹ್ನ ಕರ್ಕೊಂಡು ಹೋಗ್ತೀನಿ ಅಂದರು. ಅದಕ್ಕೆ ನನ್ನ ಮಕ್ಳಿಗಿಬ್ರಿಗೂ ರೆಡಿ ಮಾಡ್ತಾಯಿದ್ದೆ. ನನ್ನ ಮಗ ಇನ್ನೂ ಸ್ಕೂಲಿಂದ ಬಂದಿರಲಿಲ್ಲ. ಸೊ ಅದಕ್ಕೆ ನಾವು ಫಸ್ಟ್ ರೆಡಿ ಆಗೋಣ, ಆಮೇಲೆ ಅವ್ನು ಬಂದಮೇಲೆ ರೆಡಿ ಮಾಡೋಣ ಅಂತ ನಾನು ಚಿಕ್ಕ ಮಗನಿಗೂ ರೆಡಿ ಮಾಡಿದೆ, ಹಾಗೆ ನಾನು ಕೂಡ ರೆಡಿ ಆದೆ. ಸೊ ನಮ್ಮ ತಿಂಡಿ ಎಲ್ಲ ಮುಗಿಸ್ಕೊಂಡು ಇವತ್ತು ಇಡ್ಲಿ ವಡ ಹಾಗೆ ಚಟ್ನಿನೂ ಮಾಡಿದ್ದೆ. ಸಾಂಬಾರೇನು ಮಾಡಿರಲಿಲ್ಲ, ಚಟ್ನಿ ಒಂದೇ ಮಾಡಿದ್ದೆ. ಸೊ ಅದಿಷ್ಟು ತಿಂಡಿ ಎಲ್ಲ ಮುಗಿಸ್ಕೊಂಡೆ. ಸೊ ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡಿರಲಿಲ್ಲ, ಯಾಕಂದರೆ ಅಲ್ಲಿ ಹೋಗ್ಬೇಕಿತ್ತಲ್ಲ ಗೃಹ ಪ್ರವೇಶಕ್ಕೆ. ಸೊ ಅದಕ್ಕೆ ಏನೂ ಮಾಡಿರಲಿಲ್ಲ. ಅಲ್ಲಿ ನೋಡಿ ನನ್ನ ಮಗ ಇಲ್ಲೂ ಕೂಡ ತಲೆ ತಿಂತಾ ಇದ್ದಾನೆ, ಎಲ್ಲೋದ್ರೂ ಬಿಡಲ್ಲ, ವೀಡಿಯೋ ಮಾಡ್ತಾಯಿದ್ರೆ ಬರ್ತಾನೆ ಇರ್ತಾನೆ ಹಿಂದೆ ಹಿಂದೆ. ಸೊ ಹಾಗೆ ಸ್ವಲ್ಪ ತಲೆ ಬಾಚ್ಕೊಡ್ತಾ ಇದ್ದೆ. ಸೊ ಇತ್ತೀಚೆಗೆ ಯಾಕೋ ಸ್ವಲ್ಪ ಕೂದಲು ಜಾಸ್ತಿ ಉದುರ್ತಾ ಇತ್ತು, ಯಾಕಂದರೆ ನಾವು ಟ್ಯಾಂಕರ್ ನೀರು ಹಾಕಿಸ್ಕೊತೀವಲ್ವ, ಸೊ ಅದರಿಂದ ನೀರು ಚೆನ್ನಾಗಿರಲ್ಲ, ಅದರಿಂದ ನನ್ನ ಕೂದಲು ಉದುರ್ತಾನೇ ಇದೆ. ಏನಾದರೂ ಮಾಡಬೇಕು ಕೂದಲು ಉದುರೋದಕ್ಕೆ, ನೋಡೋಣ. ಈಗ ನನ್ನ ಮಗನೂ ರೆಡಿ ಆದ ನೋಡಿ, ಇಲ್ಲಿ ಆಯ್ ಮಾಡ್ತಾನೆ, ಅವನೇ ವಿಡಿಯೋ ಮಾಡ್ಕೊಂಡು ಓಡಾಡ್ತಾ ಇದ್ದ ಮನೆಯೆಲ್ಲ. ಸರಿ ಅಂತ ನನ್ನ ಮಗನ ಕರ್ಕೊಂಡು ಬರೋಣ ಅಂತ ಫಸ್ಟ್ ಅವ್ನು ಕರ್ಕೊಂಡು ಬರೋಕ್ಕೆ ಹೋದ್ವಿ. ಫಸ್ಟ್ ನಾನು ಬರ್ತೀನಿ ಮಮ್ಮಿ ಅಂತ ಇವನು ಕೂಡ ಬಂದ. ಸರಿ ಇಬ್ಬರು ಹೋಗೋಣ ಅಂತ ಹೋಗಿ ಅವನು ಕರ್ಕೊಂಡು ಬಂದ್ವಿ. ನೋಡಿ ಅವನು ಬಂದ. ಸೊ ಅವನಿಂದನೇ ನಮ್ಮ ಮನೆಯವರು ಸಹಿತ ಬಂದರು, ಅಲ್ಲೇ ಬಸ್ ಹತ್ರ ಬಂದಿದ್ದರು, ಅವನಿಗೂ ಕರ್ಕೊಂಡು ಬಂದರು. ಸೊ ಅವನಿಗೂ ರೆಡಿ ಮಾಡ್ತಾಯಿದ್ದೀನಿ. ಮನೆಯವರು ಸಹಿತ ಮುಖ ತೊಳ್ಕೊಂಡು ಬರ್ತೀನಿ, ರೆಡಿ ಆಗ್ರಿ ಅಷ್ಟರಲ್ಲಿ ಅಂದರು. ಸರಿ ರೆಡಿ ಆಗೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ದೀನಿ. ಇವನಿಗೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಇಬ್ಬರಿಗೂ ರೆಡಿ ಮಾಡೋ ಅಷ್ಟರಲ್ಲಿ ತಲೆ ತಿಂದು ಹಾಕ್ಬಿಡ್ತಾರೆ. ಯಾಕೆ ಹೇಳಿ ಇಬ್ಬರಿಗೂ ಸೇಮ್ ಬಟ್ಟೆ ಬೇಕು, ಒಂಚೂರು ವ್ಯತ್ಯಾಸ ಇರಬಾರ್ದು, ಕಲರು ಸೇಮ್ ಇರಬೇಕು ಇಬ್ಬರಿಗೂ. ಇಲ್ಲಿ ಫೋಟೋಶೂಟ್ ಕೂಡ ನಡೀತಾಯಿದೆ ನೋಡಿ, ಇಬ್ಬರು ಸೇಮ್ ಡ್ರೆಸ್. ಮೊನ್ನೆ ಜುಡಿಯೋಗೆ ಹೋಗಿದ್ವಿ, ಸೊ ಅಲ್ಲಿ ತಂದಿದ್ದು ತುಂಬ ಚೆನ್ನಾಗಿತ್ತು ಜುಡಿಯೋದಲ್ಲಿ ಬಟ್ಟೆ. ಇವಾಗ ಹೊರಟ್ವಿ ಗೃಹ ಪ್ರವೇಶಕ್ಕೆ. ಸೊ ತುಂಬ ಚೆನ್ನಾಗಿ ಮಾಡಿದರು ಅಲ್ಲೂ ಸಹಿತ, ಚೆನ್ನಾಗಿತ್ತು ಗೃಹ ಪ್ರವೇಶ.
ಸೊ ಇದೇ ಗೃಹ ಪ್ರವೇಶದ ವಿಡಿಯೋ ಫುಲ್ ಮಾಡೋಕ್ಕಾಗಲಿಲ್ಲ ನನಗೆ. ಸೊ ಅದಕ್ಕೆ ಸ್ವಲ್ಪ ಮಾಡಿಕೊಂಡೆ. ಪೂಜೆ ಎಲ್ಲ ಮಾಡ್ತಾಯಿದ್ರು, ಇನ್ನೂ ಪೂಜೆ ಆಗಿರಲಿಲ್ಲ, ಮಾಡ್ತಾಯಿದ್ರು. ಅದು ಮುಗಿಸ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಸೊ ಒಬ್ಬಟ್ಟು, ಪೂರಿ, ಸಾಗು, ಪಲ್ಯ, ಆನಂತರ ಎಲ್ಲ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು. ಹಾಗೆ ಮುಗಿಸ್ಕೊಂಡು ನಮ್ಮ ಶಾಪಿಗೆ ಬಂದೆ. ಇಲ್ಲಿಗೆ ನನ್ನ ವಿಡಿಯೋ ಮುಕ್ತಾಯ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.